ಹೆಸರೇ ನನ್ನ.
ಹೆಸರು ಶಂಕರಗೌಡ ಗಂಗೌಡ. ನಾನು ನೈನ್ತ್ ಕ್ಲಾಸ್ನಲ್ಲಿ ಓದುತ್ತಿದ್ದೇನೆ. ನಾವು ಕವಿ ಪರಿಚಯವನ್ನು ಮಾಡುತ್ತಿದ್ದೇವೆ. ಕವಿಗಳ ಆಸನಾಗಿದೆ. ಕವಿಗಳೇ, ನಿಮ್ಮ ಹೆಸರೇನು?
ನನ್ನ ಹೆಸರು ಕೆ ಶಿವರಾಮ್ ಕಾರಂತ್.
ಕವಿಗಳೇ, ನೀವು ಯಾವಾಗ ಜನಿಸಿದ್ದೀರಿ?
ನಾನು ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಎರಡರಂದು ಜನಿಸಿದ್ದೇನೆ.
ಕವಿಗಳೇ, ನೀವು ಎಲ್ಲಿ ಜನಿಸಿದ್ದೀರಿ?
ನಾನು ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಜನಿಸಿದ್ದೇನೆ.
ಕವಿಗಳೇ, ನಿಮ್ಮ ತಂದೆ ತಾಯಿ ಹೆಸರೇನು?
ನನ್ನ ತಂದೆ ಶೇಷ ಕಾರಂತ್, ತಾಯಿ ಲಕ್ಷ್ಮೀ ಕಾರಂತ್.
ಕವಿಗಳೇ, ನಿಮಗೆ ಬಂದಿರುವ ಬಿರುದು ಯಾವುದು?
ಕಡಲ ತೀರದ ಭಾರ್ಗವ.
ಕವಿಗಳೇ, ನೀವು ನಿಮ್ಮ ಪ್ರೌಢ ಶಿಕ್ಷಣವನ್ನು ಎಲ್ಲಿ ಮುಗಿಸಿದ್ದೀರಿ?
ನಾನು ನನ್ನ ಪ್ರೌಢ ಶಿಕ್ಷಣವನ್ನು ಕುಂದಾಪುರದಲ್ಲಿ ಮುಗಿಸಿದ್ದೇನೆ.
ಕವಿಗಳೇ, ನೀವು ಬರೆದಿರುವ ಕಾದಂಬರಿಗಳ್ಯಾವುವು?
ಬೆಟ್ಟದ ಜೀವ, ಅಳಿದ ಮೇಲೆ, ಜೋಮನ ಜುಡಿ, ಮರಳಿ ಮಣ್ಣಿಗೆ.
ಕವಿಗಳೇ, ನಿಮಗೆ ಬೆಟ್ಟದ ಜೀವ ಕಾದಂಬರಿ ಬರೆಯುವ ಬರೆಯುವಾಗ ಆದ ಅನುಭವವೇನು?
ಬೆಟ್ಟದ ತಪ್ಪಲಿನಲ್ಲಿ ಬೆಟ್ಟದಷ್ಟೇ ಎತ್ತರವಾದ ಮನಸ್ಸುಗಳ ಕಥೆಯಿದು. ನನ್ನ ಪ್ರಧಾನ ಪ್ರಧಾನ ಬರಹ ಎಂದರೆ ಬೆಟ್ಟದ ಜೀವ.
ಕವಿಗಳೇ, ನೀವು ಬರೆದಿರುವ ಕಥಾ ಸಂಕಲನಗಳ್ಯಾವುವು?
ಕವಿ ಕರ್ ಕ ಹಸಿ ಹಾವು ಹಸಿವು ಕವಿ ಕರ್ಮ.
ಕವಿಗಳೇ, ನಿಮ್ಮ ಕವನ ಸಂಕಲನಗಳ್ಯಾವುವು?
ನಾನು ಬರೆದಿರುವ ಕವನ ಸಂಕಲನಗಳು ರಾಷ್ಟ್ರಗೀತೆ, ಸುಧಾಕರ, ಸೀಳ್ಗವನಗಳು.
ಕವಿಗಳೇ, ನೀವು ಬರೆದಿರುವ ಗ್ರಂಥಗಳ್ಯಾವುವು?
ನಿಘಂಟು, ನಾಟಕ, ನಿಘಂಟು, ಹರಟೆ ಇನ್ನು ಮುಂತಾದವು.
ಕವಿಗಳೇ, ನೀವು ಬರೆದಿರುವ ಪ್ರವಾಸ ಕಥನಗಳ್ಯಾವುವು?
ಪ್ರವಾಸ ಕಥನಗಳು ಅಬುವಿನಿಂದ ಬರಾಮಕ್ಕೆ, ಅ ಪೂರ್ವ ಪಶ್ಚಿಮ, ಅರಸಿಕರೆಲ್ಲ.
ಕವಿಗಳೇ, ನಿಮಗೆ ಮುಕ್ಕಜ್ಜಿಯ ಕನಸು ಕಾದಂಬರಿ ಬರೆಯುವಾಗ ಆದ ಅನು ಅನುಭವ ಹೇಗಿತ್ತು?
ಮುಕ್ಕಜ್ಜಿಯ ಕನಸು ಕನಸು ಕಾದಂಬರಿಯನ್ನು ಬರೆಯುವಾಗ ಅನುಭವ ಆದ ಅನುಭವ, ನಾನು ನನ್ನ ಜೀವನದ ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಅನನ್ಯತಾಂಶವನ್ನು ಹೊಂದಿರುವ ಕಾದಂಬರಿ ಎಂದರೆ ಮುಕ್ಕಜ್ಜಿಯ ಕನಸು. ಇದು ನನ್ನ ಜೀವನದ ಪ್ರಮುಖ ಕಾದಂಬರಿಯಾಗಿದೆ. ಏಕೆಂದರೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಈ ಕಾ ಈ ಕಾದಂಬರಿಯಿಂದ ನಾನು ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದೇನೆ.
ಕವಿಗಳೇ, ನೀವು ಬರೆದಿರುವ ಆತ್ಮಕಥನಗಳ್ಯಾವುವು?
ಹುಚ್ಚ ನಾನು ಬರೆದಿರುವ ಆತ್ಮಕಥೆಗಳು ಕಥ ಕಥನಗಳು ಹುಚ್ಚು ಮನಸ್ಸಿನ ಹತ್ತು ಮುಖಗಳು.
ಕವಿಗಳೇ, ನೀವು ಬರೆದಿರುವ ಕೃತಿಗಳ್ಯಾವುವು?
ನಾನು ಬರೆದಿರುವ ಕೃತಿಗಳು ಯಕ್ಷ ಬಯಲಾಟ, ಯಕ್ಷಗಾನ, ಬಯಲಾಟ, ಸಾಹಿ ಜಾನಪದ ಸಾಹಿತ್ಯಗಳು.
ಕವಿಗಳೇ, ನಿಮಗೆ ದೊರೆತಿರುವ ಪ್ರಶ ಪ್ರಶಸ್ತಿಗಳ ವಿವರ.
ಜ್ಞಾನ ಮುಕ್ಕಜ್ಜಿಯ ಕನಸುಗಳು ಎಂಬ ಕೃತಿಗೆ ಜ್ಞಾ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮೈ ಮೈಮನಗಳ ಸುಳಿಗಳು ಎಂಬ ಕಾದಂಬರಿಗೆ ಜ್ಞಾನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ದೊರೆತಿದೆ.
ಕವಿಗಳ ಕವಿಗಳೇ, ನೀವು ಬೆಡಗಿನ ತಾಣ ಜಯಪುರ ಪಾಠವನ್ನು ಯಾವುದರಿಂದ ಯಾವ ಕಥನ ಸಂಕಲನದಿಂದ ಆರಿಸಿದ್ದೀರಿ?
ನಾನು ಬೆಡಗಿನ ತಾಣ ಜಯಪುರ ಇದು ಪಾಠವನ್ನು ಅಬುವಿನಿಂದ ಬರಾಮಕ್ಕೆ ಕೃತಿಯಿಂದ ಆಯ್ದುಕೊಂಡಿದ್ದೇನೆ.